ಹಾನು ಮೇಡಮ್.
ಹಲೋ.
ಇವತ್ತೇನು ಆಫರ್ ಕೊಡ್ತಾ ಇದ್ದೀರಾ?
ಎಸ್, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಆಫರ್ ಜೊತೆ ತೊಗೊಂಬಂದಿದ್ದೀನಿ. ತುಂಬ ಒಳ್ಳೆ ಆಫರ್ ಅಂತಾನೆ ಹೇಳ್ಬೋದು, ಆಯ್ತಾ? ಸೊ ಈ ಆಫರು ನಿಮಗೆ ಎಲ್ಲ ಸಿಗರ್ ಪ್ಯಾಂಟ್ಗಳ ಮೇಲೆ ಇರುತ್ತೆ. ಪ್ಯಾಂಟ್ಸ್ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್, ಇದೆಲ್ಲ ಬಂದು ಪ್ಯೂರ್ ಕಾಟನ್ ಪಾಪ್ಲೈನ್ ಮೆಟೀರಿಯಲ್ ಆಗಿರುತ್ತೆ. ವಿತ್ ಎಲಾಸ್ಟಿಕ್ ಇರುತ್ತೆ, ಹಾಗೆ ಪಾಕೆಟ್ ಕೂಡ ಇರುತ್ತೆ. ನಿಮಗೆ ಪಾಕೆಟ್ ಚಿಕ್ಕ ಬರುತ್ತೆ ಅಥವಾ ಪಾಕೆಟ್ ಚೆನ್ನಾಗಿಲ್ಲ ಅನ್ನಂಗೆ ಏನಿಲ್ಲ. ಮತ್ತೆ ಆರಾಮ್ಸೆ ನೀವು ಕೂತ್ಕೊಂಡು ಎದೊಳ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ ಇದರಲ್ಲಿ.
ಚೆನ್ನಾಗಿದೆ.
ಸೈಜ್ ಸ್ಟಾರ್ಟ್ಸ್ ಫ್ರಮ್ ಎಲ್ಲಿಂದ ಹಿಡಿದು 3XL ವರೆಗೂ ಸೈಜ್ ಅವೈಲೇಬಲ್ ಇದೆ. ನನ್ನ ಸೈಜ್ ಇದ್ದೀರಾ ಅಂದ್ರೆ you can go for XXL. XXL ಸಾಕನ್ಸುತ್ತೆ. But ಯಾಕೆ ಗೊತ್ತಾ? XL ಸಾ ಪರ್ಫೆಕ್ಟ್ ಆಗಿ ಬರುತ್ತೆ. ಈ ಪೋರ್ಷನ್ ಹಿಪ್ ದಪ್ಪ ಇದ್ದಾಗ ಹೆಣ್ಮಕ್ಳಿಗೆ ಕೂತ್ಕೊಂಡಾಗ ಪ್ಯಾಂಟ್ ಹೊಡೆದೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ತಗೊಳ್ಳಿ ಅಂತ ಹೇಳಿದೆ.
Double
ನೀವು ಅಪ್ ಟು 3XL ಇದೆ, ಆರಾಮಾಗಿ ನೀವು ವೇರ್ ಮಾಡ್ಬೋದು. ಮೆಟೀರಿಯಲ್ ಹೇಗಿದೆ?
ಚೆನ್ನಾಗಿದೆ, ಸ್ಮೂತಾಗಿ ಚೆನ್ನಾಗಿದೆ.
ಅಲ್ಲ, ಹಾಗೆ ಒಳಗಡೆ ಓವರ್ಲಾಕ್ದೆಲ್ಲ ತೋರಿಸು ರಬಿಯಾ. ನೋಡಿ, each and everything double stitch ಆಗಿರುತ್ತೆ. ಇಲ್ಲೊಂದು ಸ್ಟಿಚ್ಚು, ಇಲ್ಲೊಂದು ಸ್ಟಿಚ್ ಕಾಣಿಸ್ತಿದ್ಯಾ? ಹಾಂ, ಎರಡು ಸ್ಟಿಚ್ ಆಗಿರುತ್ತೆ. ಓವರ್ಲಾಕು ಅಷ್ಟೇ, ನಾವು ಓವರ್ಲಾಕ್ ಕೂಡ ಮಾಡಿಸಿರ್ತೀವಿ. ನಿಮಗೆ ಪ್ರೀಮಿಯಂ ಕ್ವಾಲಿಟಿನಲ್ಲೇ ಇರುತ್ತೆ. ಇದನ್ನು ಫಸ್ಟ್ ಟೈಮ್ ತೊಗೊಂಡು ಬಂದಾಗ ಸ್ವಲ್ಪ ಉಪ್ಪಾಕಿ ನೆನೆ ಇಟ್ಬಿಟ್ರೆ ಈ ಬಟ್ಟೆ ಇನ್ನೂ ಮಂದ ಆಗುತ್ತೆ. ಶೆಲ್ಫ್ ಲೈಫ್ ಇನ್ನೂ ಜಾಸ್ತಿ ಬರುತ್ತೆ. ಬಟ್ ನಿಮಗೆ ಸೀ ಥ್ರೂ ಅಂತೂ ಯಾವುದೇ ಕಾರಣಕ್ಕೂ ಇಲ್ಲ, ಕಾಣೋದಿಲ್ಲ. ಆರಾಮ್ಸೆ ವೇರ್ ಮಾಡ್ಬೋದು. ತುಂಬಾ ಒನ್ ಆಫ್ the best ಅಲ್ಲಿ ಬೆಸ್ಟ್ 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 ಅಂತ ಹೇಳ್ಬೋದು.
ತುಂಬ ಚೆನ್ನಾಗಿದೆ.
ಹಂಗೆ.
ಓಕೆ ಮೇಡಮ್, ಏನಾದರೂ ಆಫರ್ ಕೊಡಿ ಇದರಲ್ಲಿ, ಪ್ಯಾಂಟ್ಸಲ್ಲಿ.
ಸೊ ಈ ಪ್ಯಾಂಟ್ ಬಂದು ಪಾಪ್ಲೈನ್ ಮೆಟೀರಿಯಲ್ ಆಗಿರುತ್ತೆ. ನಾನು ಹೇಳ್ದಂಗೆ ಒಳ್ಳೆ ಕ್ವಾಲಿಟಿ ಇದು.
ಓಕೆ, ಚೆನ್ನಾಗಿದೆ.
ಏನ್ ಇಲ್ಲ, ಕಲರ್ ಹೋಗುತ್ತೆ ಏನೋ ಪ್ರಾಬ್ಲಮ್ ಇಲ್ಲ. ಲೆಂತ್ನು ಅಷ್ಟೇ. ನಾನು ಲೆಂತ್ ತೋರಿಸ್ಲೇ ಇಲ್ಲ ಅಲ್ಲ ರಬಿಯಾ? ಲೆಂತ್ ತೋರಿಸ್ಬಿಡೋಣ.
Main point length. Okay.
ಈ ತರ ಲೆಂತ್ ಕೂಡ ಉದ್ದನೇ ಇರುತ್ತೆ. ಸೊ ಆಫರ್ ಕೇಳಿದ್ರಿ ಅಲ್ವಾ? ಯೂಶಲಿ ನಾವು ಇದನ್ನ ಮಾರೋದು ₹300 plus ₹30 shipping, ಆಯ್ತಾ? ಎರಡು ತಗೊಂಡ್ರೆ ₹300 plus
₹50 shipping.
But ಈ ಸತಿ ಮಿನಿಮಮ್ ನಾಲ್ಕು ಪ್ಯಾಂಟ್ ತೆಗೆದುಕೊಂಡ್ರೆ ಫ್ರೀ ಶಿಪ್ಪಿಂಗ್.
ಓಕೆ, ಚೆನ್ನಾಗಿದೆ ಆಫರ್.
ಆಯ್ತು, ಆಫರ್ 1200 ರುಪೀಸ್ಗೆ ಫೋರ್ ಪ್ಯಾಂಟ್ ಫ್ರೀ ಶಿಪ್ಪಿಂಗ್. ಇದೊಂದು ಸೂಪರ್ ಆಫರ್ ಅಂತ ಹೇಳ್ಬೋದು.
ಚೆನ್ನಾಗಿದೆ.
ಯಾವೆಲ್ಲ ಕಲರ್ಸ್ ಇದೆ ಅಂತ ನೋಡೋಣ ಬನ್ನಿ. ಸೊ ನೀವೇನು ನೋಡ್ತಿದ್ದೀರಾ ನೋಡಿ, ಫಸ್ಟ್ ಕಲರ್ಸ್ ಅಬ್ಸರ್ವ್ ಮಾಡಿಬಿಡಿ. ಇದು ಬಂದು S24 ultra ಪ್ರೋನಲ್ಲಿ ತೆಗಿತಾ ಇರೋದು. ಸೊ ಎಕ್ಸಾಕ್ಟ್ ಕಲರ್ ಕಾಣಿಸುತ್ತೆ ನಿಮಗೆ. ಬಟ್ ಈ ಒಂದು ನಾನು ನಿಮಗೆ ಯಾವುದಕ್ಕೂ ಇರಲಿ ಅಂತ ಹತ್ರದಿಂದ ಹಿಡಿದು ಹಿಡಿದು ತೋರಿಸ್ತಾ ಇದ್ದೀವಿ. ನೋಡಿ, ಕಲರ್ ಕಾಂಬಿನೇಷನ್ಸು ಎಷ್ಟೆಲ್ಲ ಕಲರ್ಸ್ ಇದೆ ಅಂತ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಆಯಿತಾ? ಹಾಗೇನೆ ಮಾರ್ಕ್ ಮಾಡಿ ಅದನ್ನು. ನಿಮಗೆ ಯಾವ್ದು ಪರ್ಟಿಕ್ಯುಲರ್ ಬೇಕು ಅದನ್ನು ಮಾರ್ಕ್ ಮಾಡಿ. ಸೊ ಅವಾಗ ನಮಗೆ ಈಸಿಯಾಗಿ ಐಡೆಂಟಿಫೈ ಆಗಿಬಿಡುತ್ತೆ. ನೋಡಿ, ಕಲರ್ ಕಾಂಬಿನೇಷನ್ಸ್ ಎಷ್ಟೆಲ್ಲ ಇದೆ ಅಂತ.
ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ.
ಆಯಿತಾ? ಹತ್ರದಿಂದ ಒಂದ್ಸತಿ ತೋರಿಸ್ಬಿಡೋಣ. ಹಾಗೆ ನೋಡ್ಕೊಂಬಿಡಿ ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕು ಅಂತ ಸೆಲೆಕ್ಷನ್ ಮಾಡ್ಕೊಬಿಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕು ಅಂತ ಅನ್ನೋಂಗೆ ಇಲ್ಲ, ಬೇಜಾನ್ ಸ್ಟಾಕ್ ಇದೆ.
ಓಕೆ, ಜಾಸ್ತಿ ಇದೆ.
ಹೌದು, ನೋಡಿ, ಇದು black, white, of white. So ಗೊತ್ತಾಗ್ತಿದೆ ಅಲ್ಲ?
ಸೊ ಈ ರೀತಿ ತುಂಬ ಕಲರ್ಸ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಸೈಜ್ ಇದ್ದೀನಿ ಅಂತ ಅಂದರೆ, ಸ್ವಲ್ಪ ಸಣ್ಣಕ್ಕಿದ್ದೀರಾ ಅಂತ ಅಂದರೆ XL ಸಾಕು. ಸ್ವಲ್ಪ ನನ್ನಂಗೆ ಗುಂಡು ಗುಂಡಗಿದ್ದೀರಿ ಅಂತ ಅಂದರೆ XXL ಬೇಕೇ ಬೇಕಾಗುತ್ತೆ. Because ಕೂತ್ಕೊಂಡ್ರು ನಿಂತ್ಕೊಂಡ್ರು ಕೂಡ ಪ್ಯಾಂಟ್ ಹರಿಬಾರ್ದು. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲಿಂದ ಹಿಡಿದು 3XL ವರೆಗೂ ಅವೈಲೇಬಲ್ ಇದೆ.
Okay, thank you.